Hello friends, welcome to my channel. ಇವತ್ತು ನಾವು ಪ್ರನೌನ್ನ ಕಲಿಯೋಣ. ಪ್ರನೌನ್ ಅಂದರೆ ನಾಮಪದ. ಅವುಗಳು ಯಾವುವು ಅಂದರೆ, ಐ ಅಂದರೆ ನಾನು, ಯು ಅಂದರೆ ನೀನು, ವಿ ಅಂದರೆ ನಾವು, ದೇ ಅಂದರೆ ಅವರು. ಇಲ್ಲಿ ಐ ಅಂದರೆ ಸಿಂಗ್ಯುಲರ್, you ಅಂದರೆ ಸಿಂಗ್ಯುಲರ್, ವಿ ಅಂದರೆ ಪ್ಲೂರಲ್, they ಅಂದರೆ ಪ್ಲೂರಲ್. ಸೊ ಇವುಗಳಿಗೆ ಮುಂದೆ ಬೇಕಾಗುವ ಬೇರೆ ಪದಗಳನ್ನ ನಾನು ಹೇಳ್ತೀನಿ. ಆಮೇಲೆ ಹಿ ಅಂದರೆ ಅವನು, ಶಿ ಅಂದರೆ ಅವಳು, ಇಟ್ ಅಂದರೆ ಅದು. ಈ ಮೂರು ಕೂಡ ಸಿಂಗ್ಯುಲರ್. ಇಟ್ಟನ್ನ ನಾವು ಆ್ಯನಿಮಲ್ಸ್ಗೂ ಯೂಸ್ ಮಾಡ್ತೀವಿ. ಸೊ ಇದು ಐ. ಐಗೆ ಈ my, me, mine, myself ಈ ಎಲ್ಲ ಪದಗಳು ಬರ್ತವೆ. ಮೈ ಅಂದರೆ ನನ್ನ, ಮೀ ಅಂದರೆ ನನಗೆ, ಮೈನ್ ಅಂದರೆ ನನ್ನದು, my self ಅಂದರೆ ನಾನೇ. ಇದು ಯುಗೆ. You, your ನಿಮ್ಮ, ಯೋರ್ಸ್ ನಿಮ್ಮದು, your self ನೀವೇ. ಇದು ಬೇರೆ ಬೇರೆ ಪದಗಳನ್ನ ಬೇರೆ ಬೇರೆ ಸೆಂಟೆನ್ಸ್ಗೆ ಹೇಗೆ ಹಾಕೋದು ಅಂತ ನಾನು ಬೇರೆ ವಿಡಿಯೋದಲ್ಲಿ ಮಾಡಿ ಹೇಳ್ತೀನಿ. ಇದು ವಿಗೆ. ವಿ ಅಂದರೆ ನಾವು, ಅವರ್ ಅಂದರೆ ನಮ್ಮ, ಅವರ್ಸ್ ಅಂದರೆ ನಮ್ಮದು, ಅಸ್ ಅಂದರೆ ನಮಗೆ, ಅವರ್ ಸೆಲ್ಫ್ಸ್ ಅಂದರೆ ನಾವೇ. ಈ ಪದಗಳನ್ನೆಲ್ಲ ಕಲಿತ್ರೆ ಇಂಗ್ಲೀಷ್ ಸುಲಭ ಆಗುತ್ತೆ ಮಾತಾಡಲಿಕ್ಕೆ, ಮಾತಾಡೋದಕ್ಕೆ. ಇದೇ ನಾವು ಮೇನ್ ಫೌಂಡೇಶನ್ ಅಂತ ಹೇಳ್ಬೋದು. ಇದು ಗೊತ್ತಿಲ್ಲ ಅಂದರೆ ಬೇರೆ ಪದಗಳನ್ನ ಕಲಿತು ನಾವೇನು ಮಾತಾಡೋಕ್ಕಾಗೋದಿಲ್ಲ. ಸೊ ಇದು ದೇ ಅಂದರೆ ಅವರು, ನಾನು ಮೊದಲೇ ಹೇಳಿದ್ದೀನಲ್ಲ ಅಲ್ಲಿ. ಸೊ they are ಅಂದರೆ ಅವರ, ದೇರ್ಸ್ ಅಂದರೆ ಅವರದು, ದೆಮ್ ಅಂದರೆ ಅವರಿಗೆ, ದೆಮ್ಸೆಲ್ಸ್ ಅಂದರೆ ಅವರೇ. ಸೊ ಈಚ್ ಪದ ಬೇರೆ ಬೇರೆ ಸೆಂಟೆನ್ಸಲ್ಲಿ ಫಾರ್ಮ್ ಆಗುತ್ತೆ. ಸೊ ಇದು ಹಿ ಅಂದರೆ ಅವನು, ಹಿಮ್ ಅಂದರೆ ಅವನಿಗೆ, ಹಿಸ್ ಅಂದರೆ ಅವನದು, ಹಿಮ್ಸೆಲ್ಫ್ ಅಂದರೆ ಅವನೇ. ಇದು ಶೀಗೆ. ಶೀ ಅಂದರೆ ಅವಳು, ಹರ್ ಅಂದರೆ ಅವಳಿಗೆ, ಹರ್ಸ್ ಅಂದರೆ ಅವಳದು, ಹರ್ ಸೆಲ್ಫ್ ಅಂದರೆ ಅವಳೇ. ಇಲ್ಲಿ ಹಿಮ್ಸೆಲ್ಫ್ ಮತ್ತು ಹರ್ ಸೆಲ್ಫ್ಗೆ ಹರ್ ಸೆಲ್ಫ್ಸ್, ಹಿಮ್ಸೆಲ್ಫ್ಸ್ ಬರೋದಿಲ್ಲ. So the last one, it ಅಂದರೆ ಅದು, ಇಟ್ಸ್ ಅಂದರೆ ಅದ್ರದ್ದು, it self ಅಂದರೆ ಅದೇ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಪ್ರನೌನ್ಸ್ಗಳನ್ನ ಉಪಯೋಗಿಸಿ ಹೇಗೆ ಸೆಂಟೆನ್ಸ್ ಮಾಡೋದನ್ನ ಅಂತ ಹೇಳ್ತೀನಿ. ಸೊ ನಿಮಗೆ ಯಾವ ಥರದ ವೀಡಿಯೋ ಬೇಕು ಅದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿದ್ರೆ ನಾನು ಅದೇ ಪ್ರಕಾರವಾಗಿ ವೀಡಿಯೋ ಮಾಡ್ಬೋದು. ನಿಮಗೆ ಈಸಿಯಾಗಿ ಅರ್ಥ ಮಾಡಿಕೊಳ್ಳುವ ಹಾಗೆ ನಾನು ವೀಡಿಯೋ ಮಾಡಿ ತಿಳಿಸ್ತೀನಿ. So please subscribe. Thank you.